Sir, sir.
ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಶಂಕುಸ್ಥಾಪನೆ, ಪೂಜೆ ನೆರವೇರಿಸುವಂಥ ಕೆಲಸ ಕೈಗೊಂಡಿದ್ವಿ. ಕುತ್ಕೋಟೆಯಲ್ಲಿ ಬ್ರಿಡ್ಜ್ ಒಂದನ್ನು ನಿರ್ಮಾಣ ಮಾಡುವ ಕೆಲಸ, ಅಂತೂರು ಬೆಂತೂರು ಮಲ್ಲಿಗವಾಡ ರಸ್ತೆ, ಚಿಂಚಲಿ ಕೋಳಿವಾಡ ರಸ್ತೆಯಲ್ಲಿ ದುರಸ್ತಿ ಮಾಡ್ತಕ್ಕಂಥದ್ದು ಹಾಗೂ ಚಿಂಚಲಿ ಗ್ರಾಮದಲ್ಲಿ ಕೆಲವು ಭಾಗದ ಸಿ ಸಿ ರೋಡ್ ಮಾಡುವಂಥ ಕೆಲಸ. ಇಲ್ಲಿ ಹರ್ತಿಯಲ್ಲಿ ಹರ್ತಿ ಹುಲ್ಕೋಟಿ, ಹರ್ತಿ ಬೆಳದಡಿ ರಸ್ತೆ ನಿರ್ಮಾಣದ ಕೆಲಸದ ಪೂಜಾ ಸಮಾರಂಭ ಇವತ್ತು ಕೈಗೆತ್ತಿಕೊಂಡಿದ್ವಿ. ಈ ಎಲ್ಲ ಕೆಲಸಗಳನ್ನು ಆರು ತಿಂಗಳ ಒಳಗಾಗಿ ಪೂರ್ಣಗೊಳಿಸಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದೇನೆ. ಗುಣಮಟ್ಟದ ಕೆಲಸ ಮಾಡಬೇಕು ಹಾಗೂ ಮಳೆ ನಿಂತ ತಕ್ಷಣ ಕೆಲಸ ತೀವ್ರವಾಗಿ ಪ್ರಾರಂಭಿಸುವಂತೆ ಸೂಚಿಸಲಾಗಿದೆ. ವೃಷ್ಟಿ ಕಾರಣ ಈಗಾಗಲೇ ಜಾಯಿಂಟ್ ಸರ್ವೆ ಆಗಿದೆ. ಬಹುಶಃ ಸೋಮವಾರ ಮಂಗಳವಾರದಿಂದ ಪರಿಹಾರ ಬಿಡುಗಡೆ ಕೆಲಸ ಪ್ರಾರಂಭ ಆಗ್ತದೆ. ಬಹಳಷ್ಟು ಕಡೆ ರಸ್ತೆ ಹಾಳಾಗಿವೆ. ಆ ರಸ್ತೆ ದುರಸ್ತಿ ಕೆಲಸ ಪ್ರಾರಂಭಿಸಬೇಕು. ಮಳೆ ನಿಂತ ಮೇಲೆ ಪ್ರಾರಂಭಿಸ್ತೇವೆ. ಸುಮಾರು ನಮ್ಮ ಕ್ಷೇತ್ರದಲ್ಲಿನೇ ಎರಡು ನೂರು ಮನೆಗಳಷ್ಟು ಮನೆಗಳು ಬಿದ್ದಿವೆ ಅನ್ನುವಂಥ ವರದಿ ಬಂದಿದೆ.
Three seventy six three seventy ಸಿಕ್ಸ್ಗೆ ಈಗಾಗಲೇ ಪೇ ಮಾಡಿದ್ದೀವಿ ಸರ್, ಪೇಮೆಂಟ್.
Three three seventy ಮುನ್ನೂರ ಎಪ್ಪತ್ತಾರು ಮನೆಗಳು ಏನು ಮೊದಲಿನ ಮಳೆ ಇತ್ತು, ಆ ಮಳೆಗೆ ಮನೆ ಬಿದ್ದಿದ್ದು ಅವುಗಳಿಗೆ ಪೇಮೆಂಟ್ ಪರಿಹಾರ, ಅವು ಅರ್ಧ ಬಿದ್ದಿದ್ರೆ, ಪೂರ್ಣ ಬಿದ್ದಿದ್ರೆ, ಸ್ವಲ್ಪ ಬಿದ್ದಿದ್ರೆ ಏನು ನಮ್ಮದು ಸರ್ಕಾರದ ಪ್ರಮಾಣ ಐತಿ, ಆ ಪ್ರಮಾಣದಂತೆ ಈಗಾಗಲೇ ಪರಿಹಾರವನ್ನು ಬಿಡುಗಡೆ ಮಾಡಿದ್ದೇವೆ. ಈಗ ಮತ್ತೆ ಈ ಮಳೆಗೆ ಬಿದ್ದಿವೆ. ಸುಮಾರು ಎರಡು ನೂರು ಮನೆಗಳನ್ನು ಬಹಳಷ್ಟು ಆ, ದುರಸ್ತಿಗೆ ಬಂದಿರುವಂತಹದ್ದು ಸಾಧ್ಯತೆ ಇದೆ. ಅದರ ಬಗ್ಗೆ ಜಂಟಿ ಸರ್ವೆಯನ್ನು ಪ್ರಾರಂಭ ಮಾಡ್ತೀವಿ. ಈ ಬಸವ ವಸತಿ ಯೋಜನೆಯಡಿ, ಅಂಬೇಡ್ಕರ್ ಹಾಗೂ ಇತರ ಯೋಜನೆಯಡಿ ಎರಡು ಸಾವಿರ ಮನೆಗಳ ಹಂಚಿಕೆ ಮಾಡೋದಕ್ಕೆ ನಮ್ಮ ಪಂಚಾಯಿತಿವಾರು ಈಗಾಗಲೇ ಹಂಚಿಕೆಯನ್ನು ಸೂಚನೆ ಮಾಡಿದ್ದೇವೆ. ಆ ಹಂಚಿಕೆಯ ಕೆಲಸ ಮುಗಿದ ತಕ್ಷಣ ಮನೆ ಕಟ್ಟುವ ಕೆಲಸ ಪ್ರಾರಂಭ ಆಗುತ್ತೆ. ದೇವಸ್ಥಾನ ದೇವಸ್ಥಾನದ ಮುಂದೆ ಇರತಕ್ಕಂಥ ಆ ಏನು ಒಂದು ಗುಡ್ಡ ಒಂದು ರೀತಿ ಕುಸಿತ ಮೇಲೆ ಮೇಲೆ ಆಗ್ತಾ ಇದೆ. ಅದನ್ನು ಗಮನಿಸಿಕೊಂಡು ಅಲ್ಲಿ ರಿಟೆನ್ಷನ್ ವಾಲನ್ನು ಕಟ್ಟಬೇಕು ಅಂತ ಹೇಳಿ ಕಟ್ಟಿ ಈಗಾಗಲೇ ಮುಂದಿನ ಹಂತ ಏನಿತ್ತಲ್ಲ ಅದು ಪೂರ್ಣ ಆಗಿದೆ. ಪಕ್ಕಕ್ಕೂ ರಿಟೆನ್ಷನ್ ವಾಲ್ ಬೇಕು ಅಂತ ಹೇಳಿ ಈಗ ಸಮಿತಿಯ ಅಧ್ಯಕ್ಷರು ಅಧ್ಯಕ್ಷರುಗಳೆಲ್ಲ ಹೇಳಿದ್ದಾರೆ. ಆ, ಬಲಗಡೆ ಮ- ಆಗ್ಲೇಬೇಕು ಅನ್ನುವಂಥದ್ದು ನಂದು ಅಭಿಪ್ರಾಯ. ಅದಕ್ಕಾಗಿ ಐವತ್ತು ಲಕ್ಷ ರೂಪಾಯಿಗಳ ಮಂಜೂರಾತಿಯನ್ನ ನನ್ನ ಶಾಸಕರ ನಿಧಿಯನ್ನು ಈಗ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದರಲ್ಲಿ ಒದಗಿಸ್ತೇನೆ.